ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಇಲಾವರ್ಷದಲ್ಲಿ ಭಗವಾನ್ ಶಂಕರನಿಂದ ಭಗವಾನ್ ಶ್ರೀಹರಿಯ ಸಂಕರ್ಷಣ ರೂಪದ, ಭದ್ರಾಶ್ವ ವರ್ಷದಲ್ಲಿ ಭದ್ರಶ್ರವಾನಿಂದ ಹಯಗ್ರೀವ ರೂಪದ, ಹರಿವರ್ಷದಲ್ಲಿ ಪ್ರಹ್ಲಾದನಿಂದ ನರಸಿಂಹನ, ಕೇತುಮಾಲ ವರ್ಷದಲ್ಲಿ ಶ್ರೀಲಕ್ಷ್ಮಿಯ ಮೂಲಕ ಕಾಮದೇವ ರೂಪದ ಮತ್ತು ರಮ್ಯಕ ವರ್ಷದಲ್ಲಿ ಮನುವಿನಿಂದ ಮತ್ಸ್ಯ ರೂಪದ ಸ್ತುತಿ ಮತ್ತು ಉಪಾಸನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರಾಯಣನು ಹೇಳುತ್ತಾನೆ, ನಾರದನೆ, ಜಂಬೂದ್ವೀಪದಲ್ಲಿ ಇಲಾವೃತ ಮೊದಲಾದ 9 ವರ್ಷಗಳು ಇವೆ. ಎಲ್ಲ ವರ್ಷಗಳಲ್ಲಿ ಬ್ರಹ್ಮಾದಿ ಬೇರೆ ಬೇರೆ ದೇವತೆಗಳ ನಿವಾಸವಿದೆ. ಈ ದೇವತೆಗಳು ಜಪ, ಧ್ಯಾನ, ಸಮಾಧಿಯಲ್ಲಿ ತೊಡಗಿದ್ದು ಮೊದಲು ಹೇಳಿದ ಸ್ತೋತ್ರಗಳಿಂದ ಶ್ರೀದೇವಿಯನ್ನು ಉಪಾಸಿಸುತ್ತಾರೆ. ಆ ವರ್ಷಗಳಲ್ಲಿ, ಅಂದರೆ ಆ ಪ್ರದೇಶಗಳಲ್ಲಿ, ಆ ದೇಶಗಳಲ್ಲಿ ಸಾಲು ಸಾಲಾಗಿ ವನಗಳು ಇವೆ. ಅವು ಎಲ್ಲ ಋತುಗಳಲ್ಲಿ ಸುಗಂಧಿತ ಪುಷ್ಪ ಫಲ ಪಲ್ಲವಗಳಿಂದ ಸುಶೋಭಿತವಾಗಿರುವವು. ಆ ವರ್ಷಗಳಲ್ಲಿ ಬಹಳಷ್ಟು ಕಾಡು, ಪರ್ವತ, ಗುಹೆಗಳು ಇವೆ. ಆ ಗುಹೆಗಳಲ್ಲಿ ಸ್ವಚ್ಛ ತಿಳಿಯಾದ ನೀರು ತುಂಬಿರುತ್ತದೆ. ಆ 9 ವರ್ಷಗಳಲ್ಲಿಯೂ ಆದಿಪುರುಷ ಭಗವಾನ್ ನಾರಾಯಣನು ಸಮಸ್ತ ಲೋಕಗಳಿಗೆ ಅನುಗ್ರಹ ಮಾಡುವುದಕ್ಕಾಗಿ ಭಗವತಿ ಶ್ರೀದೇವಿಯ ಉಪಾಸನೆ ಮಾಡುತ್ತಾ ವಿರಾಜಿಸುತ್ತಿರುವನು. ಅವನಿಗೆ ಎಲ್ಲರಿಂದ ಪೂಜೆ ಪಡೆಯುವ ಅವಕಾಶ ಇರುತ್ತದೆ. ಮುಂದೆಯೂ ಪೂಜಾ ಪದ್ಧತಿ ನಡೆಯುತ್ತಿರಲಿ ಎಂಬುದಕ್ಕಾಗಿ ತಾನು ಬೇರೆ ಬೇರೆ ಮೂರ್ತಿಗಳನ್ನು ರಚಿಸುತ್ತಾ ಇರುವುದು ಅವನ ಸ್ವಭಾವವಾಗಿದೆ. ಇಲಾವೃತ ವರ್ಷದಲ್ಲಿ ಭಗವಾನ್ ಶ್ರೀಹರಿಯು ರುದ್ರ ರೂಪದಿಂದ ವಿರಾಜಿಸುತ್ತಿರುವನು. ಬ್ರಹ್ಮದೇವರ ನೇತ್ರದಿಂದ ಇವನ ಪ್ರಾದುರ್ಭಾವವಾಗಿತ್ತು. ಅವನ ಪ್ರೇಯಸಿ ಪ್ರಿಯೆಯು ಸದಾ ಜೊತೆಗೇ ಇರುವಳು. ಆ ಕ್ಷೇತ್ರದಲ್ಲಿ ಬೇರೆ ಯಾವ ಪುರುಷನೂ ಹೋಗಲಾರನು, ತಿರುಗಲಾರನು. ಯಾವನಾದರೂ ಪುರುಷನು ಅಲ್ಲಿಗೆ ಹೋದರೆ ಭವಾನಿಯ ಶಾಪದಿಂದ ಕೂಡಲೇ ಸ್ತ್ರೀಯಾಗುವನು. ಅಲ್ಲಿ ಭವಾನಿಯ ಸೇವೆಯಲ್ಲಿ ಅಸಂಖ್ಯ ಸ್ತ್ರೀಯರು ಇರುತ್ತಾರೆ. ಈ ಸ್ತ್ರೀಯರಿಂದ ಸುತ್ತುವರಿದ ಭಗವಾನ್ ರುದ್ರನು ಮಹಾಭಾಗ ಸಂಕರ್ಷಣನ ಉಪಾಸನೆ ಮಾಡುತ್ತಾನೆ. ಈ ಸಂಕರ್ಷಣನನ್ನು ಭಗವಾನ್ ಶ್ರೀಹರಿಯ ತಾಮಸ ಪ್ರಕೃತಿಯ ನಾಲ್ಕನೆಯ ಮೂರ್ತಿ ಎಂದು ಹೇಳಲಾಗುತ್ತದೆ. ಕೇವಲ ಅಖಿಲ ಪ್ರಾಣಿಗಳ ಕಲ್ಯಾಣಕ್ಕಾಗಿ ರುದ್ರನಿಂದ ಈ ಸಂಕರ್ಷಣನ ಪೂಜೆ ನಡೆಯುತ್ತಾ ಇರುತ್ತದೆ. ಈ ಪೂಜಕ ರುದ್ರದೇವನು ಅಜನ್ಮ ಆಗಿದ್ದು ಇವನ ಚಿತ್ತ ಸದಾ ಶಾಂತವಾಗಿರುತ್ತದೆ. ಭಗವಾನ್ ಶಂಕರನು ಹೇಳುತ್ತಾನೆ, ಓಂ ನಮೋ ಭಗವತೆ ಮಹಾಪುರುಷಾಯ ಸರ್ವಗುಣ ಸಂಖ್ಯಾನಾಂ ಸರ್ವಗುಣ ಸಂಖ್ಯಾನಾಯ ಅನಂತಾಯ ಅವ್ಯಕ್ತಾಯ ನಮಃ. ಓಂಕಾರದಿಂದ ಎಲ್ಲ ಗುಣಗಳು ಅಭಿವ್ಯಕ್ತವಾಗುತ್ತವೆ. ಈ ಅನಂತ ಮತ್ತು ಓಂಕಾರ ಸ್ವರೂಪಿ ಪರಮ ಪುರುಷ ಶ್ರೀ ಭಗವಂತನಿಗೆ ನಮಸ್ಕಾರಗಳು. ಭಜನೀಯ ಪ್ರಭು, ನಿನ್ನ ಚರಣ ಕಮಲಗಳು ಭಕ್ತರಿಗೆ ಆಶ್ರಯ ಕೊಡುವವು. ನೀನು ಸ್ವತಃ ಐಶ್ವರ್ಯಗಳ ಪರಮಾಶ್ರಯನಾಗಿರುವೆ. ಭಕ್ತರ ಮುಂದೆ ನೀನು ನಿನ್ನ ಭೂತಭಾವನ ಸ್ವರೂಪವನ್ನು ಪೂರ್ಣವಾಗಿ ಪ್ರಕಟಿಸಿಕೊಳ್ಳುವೆ ಹಾಗೂ ಅವರನ್ನು ಸಂಸಾರ ಬಂಧನದಿಂದ ಬಿಡುಗಡೆಗೊಳಿಸುವೆ. ಆದರೆ ಅಭಕ್ತರನ್ನು ಬಂಧನದಲ್ಲಿ ಕೆಡಹುವೆ. ನೀನೇ ಸರ್ವೇಶ್ವರನಾಗಿರುವೆ. ನಾನು ನಿನ್ನ ಭಜನೆಯನ್ನು ಮಾಡುತ್ತೇನೆ. ಪ್ರಭು, ನಾವು ಕ್ರೋಧದ ಆವೇಗವನ್ನು ಗೆಲ್ಲಲಾರದೆ ಹೋಗಿದ್ದೇವೆ ಹಾಗೂ ನಮ್ಮ ದೃಷ್ಟಿಯು ತತ್ಕಾಲ ಪಾಪದಿಂದ ಲಿಪ್ತವಾಗುತ್ತದೆ. ಆದರೆ ನೀನು ಜಗತ್ತಿನ ನಿಯಮನ ಮಾಡಲಿಕ್ಕಾಗಿ ನಿರಂತರ ಸಾಕ್ಷಿರೂಪದಿಂದ ಅದರ ಎಲ್ಲ ವ್ಯಾಪಾರಗಳನ್ನು ನೋಡುತ್ತಾ ಇರುವೆ. ಹಾಗಿದ್ದರೂ ನಮ್ಮ ಹಾಗೆ ನಿನ್ನ ದೃಷ್ಟಿಯಲ್ಲಿ ಆ ಮಾಯಿಕ ವಿಷಯಗಳ ಹಾಗೂ ಚಿತ್ತದ ವೃತ್ತಿಗಳ ಪ್ರಭಾವವು ಸ್ವಲ್ಪವೂ ಬೀಳುವುದಿಲ್ಲ. ಇಂತಹ ಸ್ಥಿತಿಯಲ್ಲಿ ತನ್ನ ಮನಸ್ಸನ್ನು ವಶಪಡಿಸಿಕೊಳ್ಳುವ ಇಚ್ಛೆಯುಳ್ಳ ಯಾವ ಪುರುಷನು ತಾನೇ ನಿನ್ನನ್ನು ಅನಾದರ ಮಾಡಬಲ್ಲನು? ವೇದ ಮಂತ್ರಗಳು ನಿನ್ನನ್ನು ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳ ಕಾರಣವೆಂದು ಹೇಳುವವು. ಆದರೆ ನೀನು ಈ ಮೂರು ವಿಕಾರಗಳಿಂದಲೂ ರಹಿತನಾಗಿರುವೆ. ಅದಕ್ಕಾಗಿ ನಿನ್ನನ್ನು ಅನಂತನೆಂದು ಹೇಳುವರು. ನಿನ್ನ 1000 ಹೆಡೆಗಳ ಮೇಲೆ ಈ ಭೂಮಂಡಲವು ಸಾಸಿವೆ ಕಾಳಿನಂತೆ ಇರಿಸಲ್ಪಟ್ಟಿದೆ. ಅದು ಎಲ್ಲಿ ಸ್ಥಿರವಾಗಿದೆ ಎಂಬುದು ನಿನಗೆ ತಿಳಿಯದು. ಬ್ರಹ್ಮನಿಂದ ಉತ್ಪನ್ನನಾದ ನಾನು ಅಹಂಕಾರ ರೂಪಿ ತನ್ನ ತ್ರಿಗುಣಮಯ ತೇಜದಿಂದ ದೇವತಾ, ಇಂದ್ರಿಯ ಮತ್ತು ಭೂತಗಳನ್ನು ರಚಿಸುತ್ತೇನೆ. ಆ ವಿಜ್ಞಾನದ ಆಶ್ರಯರಾದ ಭಗವಾನ್ ಬ್ರಹ್ಮದೇವರು ಕೂಡ ನಿನ್ನದೇ ಮಹತ್ತತ್ವ ಸಂಜ್ಞಕ ಪ್ರಥಮ ಗುಣಮಯ ಸ್ವರೂಪರಾಗಿದ್ದಾರೆ. ಮಹಾತ್ಮನೇ, ಮಹತ್ತತ್ವ, ಅಹಂಕಾರ, ಇಂದ್ರಿಯಾಭಿಮಾನಿ ದೇವತೆಗಳು, ಇಂದ್ರಿಯಗಳು ಮತ್ತು ಪಂಚಭೂತ ಮೊದಲಾದ ನಾವೆಲ್ಲರೂ ಹಗ್ಗದಲ್ಲಿ ಕಟ್ಟಿದ ಪಕ್ಷಿಗಳಂತೆ ನಿನ್ನ ಕ್ರಿಯಾಶಕ್ತಿಗೆ ವಶೀಭೂತರಾಗಿದ್ದು ನಿನ್ನದೇ ಕೃಪೆಯಿಂದ ಈ ಜಗತ್ತನ್ನು ರಚಿಸುತ್ತೇವೆ. ಸತ್ವಾದಿ ಗುಣಗಳ ಸೃಷ್ಟಿಯಿಂದ ಮೋಹಿತವಾದ ಈ ಜೀವವು ನಿನ್ನದೇ ರಚಿಸಲ್ಪಟ್ಟ ಹಾಗೂ ಕರ್ಮ ಬಂಧನದಲ್ಲಿ ಬಂಧಿಸುವ ಮಾಯೆಯನ್ನು ಕದಾಚಿತ್ ತಿಳಿದುಕೊಂಡರೂ ಅದರಿಂದ ಮುಕ್ತನಾಗುವ ಉಪಾಯವು ಅವನಿಗೆ ಸುಲಭವಾಗಿ ತಿಳಿಯುವುದಿಲ್ಲ. ಈ ಜಗತ್ತಿನ ಉತ್ಪತ್ತಿ ಮತ್ತು ಪ್ರಳಯವು ನಿನ್ನದೇ ರೂಪವಾಗಿದೆ. ಅಂತಹ ನಿನಗೆ ನಾನು ಪದೇ ಪದೇ ನಮಸ್ಕರಿಸುತ್ತೇನೆ.
ಶ್ರೀನಾರಾಯಣನು ಹೇಳುತ್ತಾನೆ, ನಾರದನೆ, ಹೀಗೆ ಮಹಾನುಭಾವ ರುದ್ರನು ಭಗವಾನ್ ಸಂಕರ್ಷಣನನ್ನು ಇಲಾವೃತ ವರ್ಷದಲ್ಲಿ ಉಪಾಸನೆ ಮಾಡುತ್ತಾನೆ. ಹಾಗೆಯೇ ಭದ್ರಾಶ್ವ ವರ್ಷದಲ್ಲಿ ಧರ್ಮಪುತ್ರ ಭದ್ರಶ್ರವ ಮತ್ತು ಅವನ ಕುಲದ ಪ್ರಧಾನ ಸೇವಕರು ಭಗವಾನ್ ವಾಸುದೇವನ ಹಯಗ್ರೀವ ಎಂಬ ಸುಪ್ರಸಿದ್ಧ ಮೂರ್ತಿಯನ್ನು ಅತ್ಯಂತ ಸಮಾಧಿ ನಿಷ್ಠೆಯಿಂದ ಹೃದಯದಲ್ಲಿ ಧರಿಸಿಕೊಂಡು ಅವನನ್ನು ಸ್ತುತಿಸುತ್ತಾರೆ. ಸೇವಕರ ಸಹಿತ ಭದ್ರಶ್ರವ ಹೇಳುತ್ತಾನೆ, ಓಂ ನಮೋ ಭಗವತೆ ಧರ್ಮಾಯಾತ್ಮ ವಿಶೋಧನಾಯ ನಮಃ. ಚಿತ್ತವನ್ನು ವಿಶುದ್ಧಗೊಳಿಸುವ ಓಂಕಾರ ಸ್ವರೂಪ ಭಗವಾನ್ ಧರ್ಮನಿಗೆ ನಮಸ್ಕಾರಗಳು. ಆಹಾ, ಭಗವಂತನ ಲೀಲೆ ಬಹಳ ವಿಚಿತ್ರವಾಗಿದೆ. ಇದೇ ಕಾರಣದಿಂದ ಈ ಜೀವನು ಸಂಪೂರ್ಣ ಲೋಕಗಳ ಸಂಹಾರ ಮಾಡುವ ಕಾಲವನ್ನು ನೋಡಿಯೂ ನೋಡುವುದಿಲ್ಲ. ತುಚ್ಛ ವಿಷಯಗಳನ್ನು ಸೇವಿಸಲಿಕ್ಕಾಗಿ ಪಾಪಮಯ ವಿಚಾರಗಳಲ್ಲಿ ತೊಡಗಿರುವ ಜೀವನು ತನ್ನ ಕೈಗಳಿಂದಲೇ ಪುತ್ರ ಮತ್ತು ಪಿತಾಮಹಾದಿ ಹೆಣಗಳನ್ನು ಸುಟ್ಟಿದ್ದರೂ ಸ್ವತಃ ಬದುಕುಳಿಯಲು ಇಚ್ಛಿಸುವನು. ವಿದ್ವಾಂಸರು ಜಗತ್ತನ್ನು ನಶ್ವರವೆಂದು ತಿಳಿಯುತ್ತಾರೆ ಹಾಗೂ ಸೂಕ್ಷ್ಮದರ್ಶಿ ಆತ್ಮಜ್ಞಾನಿಗಳು ಹೀಗೆಯೇ ನೋಡುತ್ತಾರೆ. ಪ್ರಭು, ಹೀಗಿದ್ದರೂ ನಿನ್ನ ಮಾಯೆಯಿಂದ ಜನರು ಮೋಹಿತರಾಗುತ್ತಾರೆ. ನೀನು ಅನಾದಿಯಾಗಿದ್ದು ನಿನ್ನ ಕೃತ್ಯಗಳು ಬಹಳ ವಿಸ್ಮಯಜನಕವಾಗಿವೆ. ಅಂತಹ ನಿನಗೆ ನಾನು ನಮಸ್ಕರಿಸುತ್ತೇನೆ. ಪರಮಾತ್ಮನೇ, ನೀನು ಕರ್ತ ಮತ್ತು ಮಾಯೆಯ ಆವರಣದಿಂದ ರಹಿತನಾಗಿರುವೆ. ಹೀಗಿದ್ದರೂ ಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ಪ್ರಳಯ ಈ ಕರ್ಮಗಳು ನಿನ್ನವೇ ಎಂದು ತಿಳಿಯಲಾಗಿದೆ. ಇದರಲ್ಲಿ ಯಾವುದೇ ಆಶ್ಚರ್ಯದ ಮಾತು ಇಲ್ಲ. ಏಕೆಂದರೆ ಸರ್ವಾತ್ಮ ರೂಪದಿಂದ ಈ ಕಾರ್ಯಕಾರಣ ಭಾವದಿಂದ ನೀನು ಸರ್ವಥಾ ಅತೀತನಾಗಿರುವೆ. ನಿನ್ನ ಶ್ರೀ ವಿಗ್ರಹ ಮನುಷ್ಯ ಮತ್ತು ಕುದುರೆಯ ಸಂಯುಕ್ತ ರೂಪವಾಗಿದೆ. ಪ್ರಳಯ ಕಾಲದಲ್ಲಿ ತಮಃಪ್ರಧಾನ ದೈತ್ಯರು ವೇದಗಳನ್ನು ಕದ್ದುಕೊಂಡು ಹೋದಾಗ ಬ್ರಹ್ಮದೇವರು ಪ್ರಾರ್ಥಿಸಿದ ಮೇಲೆ ನೀನು ವೇದಗಳನ್ನು ಪಾತಾಳದಿಂದ ತಂದುಕೊಟ್ಟೆ. ಇಂತಹ ಅಮೋಘ ಲೀಲೆ ಮಾಡುವ ಸತ್ಯ ಸಂಕಲ್ಪನಾದ ನಿನಗೆ ನಾವು ನಮಸ್ಕರಿಸುತ್ತೇವೆ. ಈ ಪ್ರಕಾರ ಭಗವಾನ್ ಹಯಗ್ರೀವನನ್ನು ಸ್ತುತಿಸುತ್ತಾ ಭದ್ರಶ್ರವಸ್ಸು ಹೆಸರಿನ ಆ ಮಹಾತ್ಮನು ಭಗವಾನ್ ಶ್ರೀಹರಿಯ ಗುಣಗಳನ್ನು ವರ್ಣಿಸುತ್ತಾನೆ. ಇವನ ಈ ಪಾವನ ಚರಿತ್ರೆಯನ್ನು ಓದುವವನು ಮತ್ತು ಕೇಳುವವನು ಪಾಪಗಳಿಂದ ಮುಕ್ತನಾಗಿ ದೇವಿಯ ದಿವ್ಯ ಧಾಮಕ್ಕೆ ಹೊರಟು ಹೋಗುತ್ತಾನೆ. ಶ್ರೀ ನಾರಾಯಣನು ಹೇಳುತ್ತಾನೆ, ನಾರದನೆ, ಹರಿವರ್ಷ ಖಂಡದಲ್ಲಿ ಭಗವಂತನು ನರಸಿಂಹ ರೂಪದಿಂದ ಇರುತ್ತಾನೆ. ಪಾಪಗಳನ್ನು ನಾಶ ಮಾಡುವುದೇ ಇವನ ಸ್ವಭಾವವಾಗಿದೆ. ಭಕ್ತರ ಮೇಲೆ ಇವನು ಸದಾ ಕೃಪೆ ಮಾಡುವನು. ಮಹಾಭಾಗವತ ಪ್ರಹ್ಲಾದನ ಹೃದಯದಲ್ಲಿ ಇವನ ಕುರಿತು ಅನನ್ಯ ಭಕ್ತಿಯಿದೆ.
ಅವನು ಇವನ ಅಂದರೆ ಪ್ರಹ್ಲಾದನು ನಾರಾಯಣನ ಗುಣಗಳನ್ನು ಚೆನ್ನಾಗಿ ತಿಳಿಯುತ್ತಾನೆ. ಆದ್ದರಿಂದ ಪರಮಯೋಗಿ ಭಗವಾನ್ ನರಸಿಂಹನ ಈ ಪ್ರಿಯ ರೂಪವನ್ನು ದರ್ಶಿಸಿ ದಾನವ ಶ್ರೇಷ್ಠ ಪ್ರಹ್ಲಾದನು ಇವನ ಗುಣಗಳನ್ನು ವರ್ಣಿಸುತ್ತಾನೆ. ಪ್ರಹ್ಲಾದನು ಹೇಳುತ್ತಾನೆ, ಓಂ ನಮೋ ಭಗವತೆ ನರಸಿಂಹಾಯ ನಮಸ್ತೇಜ ತೇಜಸೆ ನಮಸ್ತೇಜಸ್ತೇಜಸೆ ಅವಿರಾವಿರ್ಭವ ವಜ್ರನಖ ವಜ್ರದಂಷ್ಟ್ರ ಕರ್ಮಾಶಯಾನ್ ರಂಧಯ ರಂಧಯ ತಮೋ ಗ್ರಸ ಗ್ರಸ ಓಂ ಸ್ವಾಹ ಅಭಯಂ ಮಮಾತ್ಮನಿ ಭೂಮಿಷ್ಠಾಃ ಓಂ ಶ್ರೌಂ. ಓಂಕಾರ ಸ್ವರೂಪ ಭಗವಾನ್ ಶ್ರೀ ನರಸಿಂಹನಿಗೆ ನಮಸ್ಕಾರ. ನೀನು ಅಗ್ನಿಯೇ ಆದಿ ತೇಜಕ್ಕೂ ತೇಜನಾಗಿರುವೆ, ನಿನಗೆ ನಮಸ್ಕಾರಗಳು. ಹೇ ವಜ್ರನಖನೇ, ಹೇ ವಜ್ರದಂಷ್ಟ್ರನೇ, ನೀನು ನನ್ನ ಎದುರಿಗೆ ಪ್ರಕಟನಾಗು, ಪ್ರಕಟನಾಗು. ನನ್ನ ಕರ್ಮ ವಾಸನೆಗಳನ್ನು ಸುಟ್ಟು ಹಾಕು, ಸುಟ್ಟು ಹಾಕು. ನನ್ನ ಅಜ್ಞಾನ ರೂಪ ಅಂಧಕಾರವನ್ನು ನಾಶ ಮಾಡು, ನಾಶ ಮಾಡು. ಓಂ ಸ್ವಾಹ. ನನ್ನ ಅಂತಃಕರಣದಲ್ಲಿ ಅಭಯದಾನವನ್ನು ಕೊಡುತ್ತಾ ಪ್ರಕಾಶಿತವಾಗುವಂತೆ ಕೃಪೆ ಮಾಡು. ಓಂ ಶ್ರೌಂ. ಪ್ರಭು, ಅಖಿಲ ಜಗತ್ತಿನ ಕಲ್ಯಾಣವಾಗಲಿ. ದುಷ್ಟರ ಬುದ್ಧಿಯಲ್ಲಿ ಶುದ್ಧ ಭಾವನೆ ಉತ್ಪನ್ನವಾಗಲಿ. ಎಲ್ಲ ಪ್ರಾಣಿಗಳಲ್ಲಿ ಪರಸ್ಪರ ಸದ್ಭಾವನೆ ಇರಲಿ. ಎಲ್ಲರೂ ಒಬ್ಬರು ಮತ್ತೊಬ್ಬರ ಹಿತವನ್ನು ಚಿಂತಿಸಲಿ. ನಮ್ಮ ಮನಸ್ಸು ಶುಭ ಮಾರ್ಗದಲ್ಲಿ ಪ್ರವೃತ್ತವಾಗಲಿ. ನಮ್ಮೆಲ್ಲರ ಬುದ್ಧಿಯು ನಿಷ್ಕಾಮ ಭಾವದಿಂದ ಭಗವಾನ್ ಶ್ರೀಹರಿಯಲ್ಲಿ ಪ್ರವೇಶಿಸಲಿ. ಸ್ವಾಮಿ, ಮನೆ, ಮಡದಿ, ಪುತ್ರ, ಧನ, ಬಂಧುಗಳಲ್ಲಿ ನಮಗೆ ಆಸಕ್ತಿ ಇಲ್ಲದಿರಲಿ. ಆಸಕ್ತಿ ಇರುವುದಾದರೆ ಕೇವಲ ಭಗವಂತನ ಪ್ರೇಮಿ ಭಕ್ತರಲ್ಲೇ ಇರಲಿ. ಸಂಯಮಿ ಪುರುಷನು ಕೇವಲ ಶರೀರ ನಿರ್ವಾಹಕ್ಕೆ ಯೋಗ್ಯ ಅನ್ನಾದಿಗಳಿಂದ ಹೇಗೆ ಸಂತುಷ್ಟನಾಗಿರುತ್ತಾನೋ ಅವನಿಗೆ ಎಷ್ಟು ಎಷ್ಟು ಶೀಘ್ರವಾಗಿ ಸಿದ್ಧಿ ದೊರೆಯುವಂತೆ ಇಂದ್ರಿಯ ಲೋಲಪರಿಗೆ ಸಿಗುವುದಿಲ್ಲ. ಆ ಭಗವದ್ ಭಕ್ತರ ಸಂಘದಿಂದ ಅಲೌಕಿಕ ಶಕ್ತಿ ಹಾಗೂ ಪ್ರಭಾವದ ಸೂಚಕವಾದ ಭಗವಂತನ ತೀರ್ಥತುಲ್ಯ ಪವಿತ್ರ ಚರಿತ್ರೆಗಳು ಕೇಳಲು ಸಿಗುತ್ತವೆ. ಅವನ್ನು ಪದೇ ಪದೇ ಸೇವಿಸುವವರ ಕಿವಿಗಳ ಮಾರ್ಗದಿಂದ ಭಗವಂತನು ಹೃದಯದಲ್ಲಿ ಪ್ರವೇಶಿಸುವನು ಮತ್ತು ಅವನ ಎಲ್ಲ ದೈಹಿಕ ಮಾನಸಿಕ ಮಲಗಳನ್ನು ನಾಶ ಮಾಡುತ್ತಾನೆ. ಇಂತಹ ಭಗವದ್ ಭಕ್ತರ ಸಂಘವನ್ನು ಯಾರು ತಾನೇ ಮಾಡಲಾರರು? ಭಗವಂತನಲ್ಲಿ ನಿಷ್ಕಾಮ ಭಕ್ತಿಯುಳ್ಳ ಪುರುಷನ ಹೃದಯದಲ್ಲಿ ಸಮಸ್ತ ದೇವತೆಗಳು ಧರ್ಮ ಜ್ಞಾನಾದಿ ಸಮಸ್ತ ಸದ್ಗುಣಗಳಿಂದ ಕೂಡಿ ಭಗವಂತನು ಸದಾ ವಾಸಿಸುವನು. ಆದರೆ ಭಕ್ತನಲ್ಲದವನಲ್ಲಿ ಮಹಾಪುರುಷರ ಆ ಗುಣಗಳು ಹೇಗೆ ಬರಬಲ್ಲವು?
ಅವನಾದರೂ ಬಗೆ ಬಗೆಯ ಸಂಕಲ್ಪವನ್ನು ಮಾಡುತ್ತಾ ನಿರಂತರ ತುಚ್ಛ ಬಾಹ್ಯ ವಿಷಯಗಳ ಕಡೆಗೆ ಓಡುತ್ತಾ ಇರುತ್ತಾನೆ. ಜೀವನ ಆಧಾರವಾದ ನೀರು ಮೀನುಗಳಿಗೆ ಅತ್ಯಂತ ಪ್ರಿಯವೆನಿಸುವಂತೆಯೇ ಸಾಕ್ಷಾತ್ ಶ್ರೀಹರಿಯೇ ಸಮಸ್ತ ದೇಹಧಾರಿಗಳ ಪ್ರಿಯತಮ ಆತ್ಮ ಆಗಿರುವನು. ಅವನನ್ನು ತ್ಯಜಿಸಿ ಯಾವನಾದರೂ ಮಹತ್ವಾಭಿಮಾನಿ ಪುರುಷನು ಮನೆಯಲ್ಲಿ ಆಸಕ್ತನಾಗಿ ಇದ್ದರೆ ಆ ಸ್ಥಿತಿಯಲ್ಲಿ ಸ್ತ್ರೀ ಪುರುಷರ ಹಿರಿತನ ಕೇವಲ ವಯಸ್ಸಿನಿಂದ ತಿಳಿಯಲಾಗುತ್ತದೆ, ಗುಣಗಳಿಂದ ಅಲ್ಲ. ಆದ್ದರಿಂದ ಅಸುರಗಣರೇ, ನೀವು ತೃಷ್ಣ, ರಾಗ, ವಿಷಾದ, ಕ್ರೋಧ, ಅಭಿಮಾನ, ಇಚ್ಛೆ, ಭಯ, ದೀನತೆ ಮತ್ತು ಮಾನಸಿಕ ಸಂತಾಪದ ಮೂಲ ಹಾಗೂ ಜನ್ಮ ಮರಣ ರೂಪಿ ಸಂಸಾರ ಚಕ್ರವನ್ನು ಹೊತ್ತಿರುವ ಗೃಹಾದಿಗಳಲ್ಲಿರುವ ಆಸಕ್ತಿಯನ್ನು ತ್ಯಜಿಸಿ ಭಗವಾನ್ ನರಸಿಂಹನ ನಿರ್ಭಯ ಚರಣ ಕಮಲಗಳನ್ನು ಆಶ್ರಯಿಸಿರಿ. ನಾರದನೆ, ಹೀಗೆ ದಾನವರಾಜ ಪ್ರಹ್ಲಾದನು ಪಾಪರೂಪಿ ಆನೆಗಳಿಗೆ ಸಿಂಹಸ್ವರೂಪ ಭಗವಾನ್ ನರಸಿಂಹನನ್ನು ತನ್ನ ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು ಭಕ್ತಿಯಿಂದ ನಿರಂತರ ಅವನನ್ನು ಸ್ತುತಿಸುತ್ತಾನೆ. ಕೇತುಮಾಲ ವರ್ಷದಲ್ಲಿ ಭಗವಾನ್ ಶ್ರೀಹರಿಯು ಕಾಮದೇವ ರೂಪದಲ್ಲಿ ವಿರಾಜಿಸುತ್ತಿರುವನು. ಅಲ್ಲಿಯ ಅಧಿಕಾರಿ ಪುರುಷರು ಇವನನ್ನು ಸದಾ ಸಮ್ಮಾನಿಸುತ್ತಾರೆ. ಈ ವರ್ಷದ ಅಧೀಶ್ವರಿ ಸಮುದ್ರತನಯ ಭಗವತಿ ಲಕ್ಷ್ಮಿಯಾಗಿರುವಳು. ಮಹಾಪುರುಷರನ್ನು ಆದರಿಸುವುದು ಆಕೆಯ ಸ್ವಾಭಾವಿಕ ಗುಣವಾಗಿದೆ. ಈ ಭಗವತಿ ಲಕ್ಷ್ಮಿಯು ಮುಂದೆ ಹೇಳುವ ಸ್ತೋತ್ರದಿಂದ ಭಗವಾನ್ ಶ್ರೀಹರಿಯನ್ನು ಸದಾ ಉಪಾಸಿಸುತ್ತಿರುವಳು. ಭಗವತಿ ಲಕ್ಷ್ಮಿಯು ಹೇಳುತ್ತಾಳೆ, ಓಂ ಹ್ರಾಂ ಹ್ರೀಂ ಹ್ರೂಂ ಓಂ ನಮೋ ಭಗವತೆ ಹೃಷಿಕೇಶಾಯ ಸರ್ವಗುಣ ವಿಶೇಷೈರ್ವಿಲಕ್ಷಿತಾತ್ಮನೆ ಅಕೂತೀನಾಂ ಚಿತ್ತೀನಾಂ ಚೇತಸಾಂ ವಿಶೇಷಾಣಾಂ ಚಾಧಿಪತಯೇ ಷೋಡಶ ಕಲಾ ಯಚ್ಛಂದೋಮಯ ಮಯಾ ಯನ್ನಮಯ ಯಾ ಅಮೃತಮಯ ಸರ್ವಮಯಾಯ ಮಹಸೆ ಓಜಸೆ ಬಲಾಯ ಕಾಂತಾಯ ಕಾಮಾಯ ನಮಸ್ತೆ ಉಭಯತ್ರ ಭೂಯಾತ್. ಇಂದ್ರಿಯಗಳ ಸ್ವಾಮಿಯು ಸಂಪೂರ್ಣ ಶ್ರೇಷ್ಠ ಗುಣಗಳ ಆಶ್ರಯ, ಜ್ಞಾನ, ಕ್ರಿಯಾ, ಸಂಕಲ್ಪ ಶಕ್ತಿ ಹಾಗೂ ಇವುಗಳ ವ್ಯವಸ್ಥಾಪಕ, 16 ಕಲೆಗಳಿಂದ ಕೂಡಿದ ವೇದೋಕ್ತ ಕರ್ಮಗಳಿಂದ ದೊರೆಯುವ ಅನ್ನಮಯ, ಅಮೃತಮಯ, ಸರ್ವಮಯನಾಗುವ ಯೋಗ್ಯತೆಯಿಂದ ಸಂಪನ್ನನಾದ ಮನ, ಇಂದ್ರಿಯ ಮತ್ತು ಶರೀರದ ಸಾಕಾರ ವಿಗ್ರಹ ಪರಮ ಕಮನೀಯ ಭಗವಾನ್ ಕಾಮದೇವನಿಗೆ ಓಂ ಹ್ರಾಂ ಹ್ರೀಂ ಹ್ರೂಂ ಈ ಬೀಜ ಮಂತ್ರಗಳ ಸಹಿತ ಎಲ್ಲ ಕಡೆಗಳಿಂದ ನಮಸ್ಕಾರ.
ಭಗವಂತ, ನೀನು ಸ್ವತಃ ಇಂದ್ರಿಯಗಳ ಸ್ವಾಮಿಯಾಗಿರುವೆ. ಸ್ತ್ರೀಯರು ಇತರ ಲೌಕಿಕ ಪತಿಯನ್ನು ಪಡೆಯಲಿಕ್ಕಾಗಿ ಅನೇಕ ಪ್ರಕಾರದ ವ್ರತಗಳಿಂದ ನಿನ್ನನ್ನು ಉಪಾಸಿಸುತ್ತಾರೆ. ಆದರೆ ಆ ಪತಿಗಳು ಅವರ ಪ್ರಿಯ ಪುತ್ರ, ಧನ, ಆಯುವಿನ ರಕ್ಷಣೆಯಲ್ಲಿ ಅಸಫಲರಾಗುತ್ತಾರೆ. ಏಕೆಂದರೆ ಅವರು ಸರ್ವಥಾ ಪರತಂತ್ರರಾಗಿದ್ದಾರೆ. ಪ್ರಭು, ಸ್ವತಃ ನಿರ್ಭಯನಾಗಿದ್ದು ಇತರ ದುಃಖಿ ಜನರನ್ನು ಸರಿಯಾಗಿ ರಕ್ಷಿಸುವವನೇ ಪತಿಯಾಗಿರುವನು. ಅಂತಹ ಪತಿಯು ಕೇವಲ ನೀನೇ ಆಗಿರುವೆ. ಯಾವನಾದರೂ ಬೇರೆ ಪತಿಯಾಗಿದ್ದರೆ ಪರಸ್ಪರ ಭಯದ ಸಂಭಾವನೆ ಇರಬಲ್ಲದು. ಆದ್ದರಿಂದ ನಿನ್ನ ಪ್ರಾಪ್ತಿಗಿಂತ ಮಿಗಿಲಾದ ಲಾಭವನ್ನು ನಾನು ತಿಳಿಯುವುದಿಲ್ಲ. ಭಗವಂತನೇ, ಯಾವ ಸ್ತ್ರೀಯು ನಿನ್ನ ಚರಣ ಕಮಲಗಳ ಪ್ರಾಪ್ತಿಯನ್ನು ಬಯಸದೆ ಯಾವುದೋ ಇತರ ವಸ್ತುಗಳನ್ನು ಪಡೆಯಲಿಕ್ಕಾಗಿ ನಿನ್ನನ್ನು ಉಪಾಸಿಸುತ್ತಾರೋ ಅವಳಿಗೆ ಸಮಯಾನುಸಾರ ನಾಶವಾಗುವ ಅಭೀಷ್ಟ ವಸ್ತುವನ್ನೇ ನೀನು ಕೊಡುತ್ತೀಯೆ. ಅದರಿಂದ ಆಕೆಗೆ ಬೇಸರ ಪಡಬೇಕಾಗುತ್ತದೆ. ಅಪರಾಜಿತ ಭಗವಂತನೇ, ನಿನ್ನನ್ನು ಪಡೆಯುವ ಇಚ್ಛೆಯಿಂದ ಇಂದ್ರಿಯ ಸುಖ ಬಯಸುವ ಬ್ರಹ್ಮ, ರುದ್ರ ಮೊದಲಾದ ಅನೇಕ ದೇವತೆಗಳು ಕಠಿಣ ತಪಸ್ಸು ಮಾಡುತ್ತಾರೆ. ಆದರೆ ನಿನ್ನ ಚರಣ ಕಮಲಗಳ ಉಪಾಸನೆ ಮಾಡುವವರನ್ನು ಬಿಟ್ಟು ನಾನು ಬೇರೆ ಯಾರಿಗೂ ದೊರೆಯುವುದಿಲ್ಲ. ಏಕೆಂದರೆ ನಾನು ಸದಾ ನಿನ್ನ ಹೃದಯದಲ್ಲಿ ನೆಲೆಸುತ್ತಿರುವೆನು. ಅಚ್ಯುತನೇ, ಭಕ್ತರ ಮಸ್ತಕದಲ್ಲಿ ಶೋಭಿಸುತ್ತಿರುವ ನಿನ್ನ ಪರಮ ಪೂಜ್ಯ ಚರಣ ಕಮಲವು ನನ್ನ ತಲೆಯ ಮೇಲೆ ಸದಾ ವಿರಾಜಿಸುತ್ತಿರಲಿ. ಹೀಗೆ ಕೃಪೆ ಮಾಡು. ಪೂಜನೀಯ ಪ್ರಭು, ನೀನು ಲಾಂಛನ ರೂಪವಾಗಿ ನನ್ನನ್ನು ವಕ್ಷಸ್ಥಳದಲ್ಲಿ ಧರಿಸಿಯೇ ಇದ್ದೀಯೆ. ಸರ್ವಸಮರ್ಥನಾದ ನೀನು ಮಾಯೆಯಿಂದ ಗೈವ ಲೀಲೆಗಳನ್ನು ಯಾರು ತಾನೇ ತಿಳಿಯಬಲ್ಲನು? ನಾರದನೇ, ಹೀಗೆ ಕಾಮದೇವನ ರೂಪದಲ್ಲಿ ವಿರಾಜಿಸುತ್ತಿರುವ ವಿಶ್ವಬಂಧು ಭಗವಾನ್ ಶ್ರೀಹರಿಯನ್ನು ಲಕ್ಷ್ಮಿಯು ಕೇತುಮಾಲ ವರ್ಷದಲ್ಲಿ ಉಪಾಸನೆ ಮಾಡುತ್ತಾಳೆ. ಈ ವರ್ಷದ ಇತರ ಪ್ರಜಾಪತಿ ಮೊದಲಾದ ಅಧಿಕಾರಿ ದೇವತೆಗಳು ಕೂಡ ಕಾಮನಾ ಸಿದ್ಧಿಗಾಗಿ ಉಪಾಸನೆಯಲ್ಲಿ ತತ್ಪರರಾಗಿರುತ್ತಾರೆ. ರಮ್ಯಕ ವರ್ಷದಲ್ಲಿ ಭಗವಾನ್ ಶ್ರೀಹರಿಯು ಮತ್ಸ್ಯ ರೂಪದಿಂದ ವಿರಾಜಿಸುತ್ತಿರುವನು. ಅವನ ಈ ಸರ್ವಶ್ರೇಷ್ಠ ಮೂರ್ತಿಯು ಸಂಪೂರ್ಣ ದೇವತೆಗಳಿಗಾಗಿ ವಂದನೀಯವಾಗಿದೆ. ಅಲ್ಲಿ ಮನುವು ನಿರಂತರ ಅವನನ್ನು ಸ್ತುತಿಸುತ್ತಿರುವನು. ಮನುವು ಹೇಳುತ್ತಾನೆ, ಓಂ ನಮೋ ಮುಖ್ಯತಮಾಯ ನಮಃ, ಸತ್ವಾಯ ಪ್ರಾಣಯೋಜಸೆ ಬಲಾಯ ಮಹಾಮತ್ಸ್ಯಾಯ ನಮಃ. ಸತ್ವಪ್ರಧಾನ, ಮುಖ್ಯ ಪ್ರಾಣ, ಸೂತ್ರಾತ್ಮ ಹಾಗೂ ಮನೋಬಲ, ಇಂದ್ರಿಯ ಬಲ, ಶರೀರ ಬಲ, ಓಂಕಾರ ಪ್ರತಿಪಾದ್ಯ ಸರ್ವಶ್ರೇಷ್ಠ ಭಗವಾನ್ ಮಹಾಮತ್ಸ್ಯನಿಗೆ ಪದೇ ಪದೇ ನಮಸ್ಕಾರಗಳು. ಎಲ್ಲರಿಗೆ ಪ್ರೇರಣೆಯನ್ನು ಕೊಡುವ ಭಗವಂತನೇ, ನೀನು ಎಲ್ಲ ಪ್ರಾಣಿಗಳ ಒಳ ಹೊರಗೆ ಪ್ರಾಣರೂಪದಿಂದ ಸಂಚರಿಸುತ್ತಿರುವೆ.
ನಿನ್ನನ್ನು ನೋಡಲು ಎಲ್ಲ ಲೋಕಪಾಲಕರ ದೃಷ್ಟಿ ಕುಂಠಿತವಾಗುತ್ತದೆ. ನಟನ ಕೈಯ ಸೂತ್ರದ ಬೊಂಬೆಯಂತೆ ಈ ಅಖಿಲ ಜಗತ್ತು ನಿನಗೆ ವಶವಾಗಿ ಕುಣಿಯುತ್ತಿದೆ. ಅಂತಹ ಪರಮ ಪುರುಷನಾದ ನೀನು ಈಶ್ವರ ಹೆಸರಿನಿಂದ ಪ್ರಸಿದ್ಧನಾಗಿರುವೆ. ಭಗವಂತನೇ, ನಿಶ್ಚಯವಾಗಿಯೂ ಲೋಕಪಾಲರ ಮನಸ್ಸಿನಲ್ಲಿ ನಿನ್ನ ಕುರಿತು ಅಸೂಯೆ ಉಂಟಾಗಿತ್ತು. ಆದ್ದರಿಂದ ನಿನ್ನ ಆಶ್ರಯ ಪಡೆಯದೆ ಬೇರೆಯಾಗಿ ನಾವು ಮನುಷ್ಯ, ಪಶು, ನಾಗ ಹಾಗೂ ಸ್ಥಾವರ ಆದಿ ಪ್ರಾಣಿಗಳನ್ನು ಸ್ವತಃ ರಕ್ಷಿಸಬಲ್ಲೆವು ಎಂಬ ಪ್ರಯತ್ನದಲ್ಲಿ ತೊಡಗಿದೆವು. ಆದರೆ ಅವರು ಈ ಕಾರ್ಯವನ್ನು ನೆರವೇರಿಸದಾದರು. ಅಜನ್ಮ ಪ್ರಭೋ, ಪ್ರಳಯ ಕಾಲದ ಸಮುದ್ರವು ಉಕ್ಕಿದ ಅಲೆಗಳಿಂದ ಸುಶೋಭಿತವಾಗಿತ್ತು. ಆಗ ನೀನು ಔಷಧಿಗಳಿಗೆ ಮತ್ತು ಲತೆಗಳಿಗೆ ಸ್ಥಾನವನ್ನು ಕೊಡುವ ಪೃಥಿವಿಯನ್ನು ಹಾಗೂ ನನ್ನನ್ನು ದೋಣಿಯಲ್ಲಿ ಕುಳ್ಳಿರಿಸಿಕೊಂಡು ಆ ಸಮುದ್ರದಲ್ಲಿ ಉತ್ಸಾಹದಿಂದ ಕ್ರೀಡಿಸುತ್ತಿದ್ದೆ. ಇಂತಹ ಜಗತ್ತಿನ ಪ್ರಾಣ ಸ್ವರೂಪನಾದ ಭಗವಾನ್ ಮತ್ಸ್ಯರೂಪಿಯೇ, ನಿನಗೆ ಪದೇ ಪದೇ ನಮಸ್ಕಾರಗಳು. ಹೀಗೆ ರಾಜರಲ್ಲಿ ಉಚ್ಚ ಸ್ಥಾನ ಪಡೆದ ಮನುವು ಯಾರ ಕೃಪೆಯಿಂದ ಸಂಶಯಗಳು ಸಮೂಲ ನಾಶವಾಗುವವು, ಆ ಭಗವಾನ್ ಶ್ರೀಹರಿಯು ಮತ್ಸ್ಯ ರೂಪದಿಂದ ಅವತರಿಸಿದ ದೇವಾಧಿದೇವನನ್ನು ಸ್ತುತಿಸಿದನು. ಈ ಮನುವು ಭಗವತ್ಪರಾಯಣ ಪುರುಷರಲ್ಲಿ ಉತ್ತಮನೆಂದು ತಿಳಿಯಲಾಗಿದೆ. ಇವನು ಯೋಗ ಸಾಧನೆಯಿಂದ ಸಮಸ್ತ ಪಾಪಗಳನ್ನು ನಷ್ಟ ಮಾಡಿಬಿಟ್ಟಿರುವನು. ಇವನು ಭಕ್ತಿಯಿಂದ ಭಗವಂತನನ್ನು ಧ್ಯಾನಿಸುತ್ತಾ ಈ ರಮ್ಯಕ ವರ್ಷದಲ್ಲಿ ವಿರಾಜಿಸುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.